ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ನಾನು Raghavendra khodampur. ಆತ್ಮೀಯರೇ, ಈಗಾಗಲೇ ನಮ್ಮ ಶಾಲೆಯಲ್ಲಿ ನಾವು ಮಕ್ಕಳಿಗೆ ಬಾಳೆಹಣ್ಣು ಮತ್ತು ಮೊಟ್ಟೆ ಸೊ ಇವುಗಳನ್ನು ಕೊಡುವಂಥ ಮಾಹಿತಿಯನ್ನು ನಾವು ವೆಬ್ಸೈಟ್ನಲ್ಲಿ ಓಪನ್ ಮಾಡಿ ನಾವು ಆ ಒಂದು ಮಾಹಿತಿಯನ್ನು ನಾವು ಸಬ್ಮಿಟ್ ಮಾಡ್ತಾ ಇದ್ವಿ. ಸೊ ಆತ್ಮೀಯರೇ, ಈ ಒಂದು ಮಾಹಿತಿಯನ್ನು ವಿಶೇಷವಾಗಿ ಬಾಳೆಹಣ್ಣು ಮತ್ತು ಮೊಟ್ಟೆಯನ್ನು ಕೊಡುವಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಆ್ಯಪ್ನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದ್ದು, ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಬಾಳೆಹಣ್ಣು ಕೊಡ್ತೇವೆ, ಬಾಳೆಹಣ್ಣನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ, ಮೊಟ್ಟೆಯನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ, ಸೊ ಆ ಮಾಹಿತಿಯನ್ನು ಆ್ಯಪ್ ಮುಖಾಂತರ ಅಪ್ಡೇಟ್ ಮಾಡಬೇಕು ಕೇವಲ ಐದು ನಿಮಿಷದಲ್ಲಿ. ಸೊ ಬನ್ನಿ ನೋಡ್ತಾ ಹೋಗೋಣ. ಆದ್ಮೇಲೆ ಈಗಾಗಲೇ ನಿಮ್ಮ ಹತ್ರ S A T S M D M ಅಂತ ಒಂದು ಆ್ಯಪ್ ಇರುತ್ತೆ. ಅದು S A T S M D M ಅಂತ. ಅದನ್ನು ಪ್ಲೇಸ್ಟೋರ್ನಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಬೋದು. ಸೊ ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ ನಂತರ ನಿಮ್ಮ ಒಂದು ಎಸ್ ಎ ಟಿ ಎಸ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ಆ್ಯಪನ್ನು ನೀವು ಲಾಗಿನ್ ಆಗುವಾಗ ಯಾವುದೇ ರೀತಿ ಒ ಟಿ ಪಿ ವ್ಯವಸ್ಥೆ ಇರೋದಿಲ್ಲ. ಹೇಗೆ ನಾವು ಎಸ್ ಎ ಟಿ ಎಸ್ ಅನ್ನು ಬಳಸುವಾಗ ಒ ಟಿ ಪಿ ವ್ಯವಸ್ಥೆಯನ್ನು ನೋಡ್ತೇವೆ, ಆದರೆ ಈ ಮೊಬೈಲ್ ಆ್ಯಪ್ನಲ್ಲಿ ಲಾಗಿನ್ ಆಗುವಾಗ ಯೂಸರ್ ನೇಮನ್ನು ಬಳಸಿಕೊಂಡು ಪಾಸ್ವರ್ಡನ್ನು ಬಳಸಿಕೊಂಡೇ ಲಾಗಿನ್ ಆಗಿ. ಸೊ ಈ ರೀತಿ ನೀವು ಲಾಗಿನ್ ಆದಮೇಲೆ ನಿಮಗೆ ಇಲ್ಲಿ ಒಂದು ಮಾಹಿತಿ ಬರುತ್ತೆ. ಇಲ್ಲಿ ಎಸ್ ಎನ್ ಎಫ್ ಪರ್ಚೇಸ್ ಅಂತ ಒಂದು ಮಾಹಿತಿ ಇದೆ ನೋಡಿ. ಸೊ ಈ ಒಂದು S N M S purchase ಎಂಬ ಒಂದು ಮಾಹಿತಿ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಫುಡ್ ಅಂತ ಒಂದು ಹೆಡ್ಡಿಂಗ್ ಇದೆ. ಸೊ ಸಪ್ಲಿಮೆಂಟ್ರಿ ನ್ಯೂಟ್ರಿಷನ್ ಫುಡ್ ನಾವು ಏನು ಕೊಟ್ಟಿದ್ದೀವಿ, ಸೊ ಈ ಒಂದು ಫುಡ್ಡಿನ ಮಾಹಿತಿಯನ್ನು ಪಡಿಬೇಕಾದ್ರೆ ಯಾವ ಡೇಟಿಂದು ಫ್ರಾಮ್ ಡೇಟ್ ನೋಡೋಣ. ಒಂದು ಎಕ್ಸಾಂಪಲಾಗಿ ನೈನ್ತ್ ನೈನ್ ಇದೆ, ಓಕೆ ಅಂತ ಕೊಟ್ಟು ಟೂ ಡೇಟ್ಗೆ ಮತ್ತು ನೈನ್ ಅಂತ ನಾನು ಟೆನ್ ಅಂತ ಕೊಡ್ತೀನಿ, ಓಕೆ ಅಂತ ಕೊಡೋಣ. ಸೊ ಈ ರೀತಿ ಕೊಟ್ಟಾಗ ನಮಗೆ ಇಲ್ಲಿವರೆಗೆ ಈ ಆ್ಯಪ್ನಲ್ಲಿ ಡಾಟಾವನ್ನು ಎಂಟ್ರಿ ಮಾಡಿದೆ. ಸೊ not no data ಅಂತ ಇದೆ. ಸೊ ಹಾಗಾದರೆ ಈಗ ಈ ಒಂದು ಹೋಮ್ ಪೇಜ್ನಲ್ಲಿ ನಿಮಗೆ ಎಸ್ ಎನ್ ಎಫ್ ಪರ್ಚೇಸ್ ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಪ್ರತಿನಿತ್ಯ ಮಕ್ಕಳಿಗೆ ಕೊಡುವಂತಹ ಒಂದು ಬಾಳೆಹಣ್ಣು ಮೊಟ್ಟೆಯ ಪರ್ಚೇಸನ್ನು ಮತ್ತು ಡಿಸ್ಟ್ರಿಬ್ಯೂಟನ್ನು ಹೇಗೆ ಅಪ್ಡೇಟ್ ಮಾಡಬೇಕು ಅಂದರೆ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಒಂದು ಕಾರ್ನರ್ನಲ್ಲಿ ಪ ಒಂದು ಪ್ಲಸ್ ರೀತಿಯ ಒಂದು ಐಕಾನ್ ಬರ್ತಾ ಇದೆ. ಎಸ್, ಇದು ಪ್ಲಸ್ ರೀತಿಯ ಒಂದು ಐಕಾನ್ ಬರ್ತಾ ಇದೆ. ಈ ಒಂದು ಪ್ಲಸ್ ರೀತಿಯ ಐಕಾನನ್ನು ನಾವು ನೋಡೋಣ. ಈ ಪ್ಲಸ್ ರೀತಿಯ ಐಕಾನನ್ನು ನಾವು ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ S N F purchase entry ಮಾಡುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪರ್ಚೇಸ್ ಡೇಟನ್ನು ನೀವು ಕ್ಲಿಕ್ ಮಾಡಿದರೆ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಡಬೇಕು. ಆಗ ಬನಾನಾ ಕ್ವಾಂಟಿಟಿಯನ್ನು ಎಂಟ್ರಿ ಮಾಡಿ. ಸೊ ಬನಾನಾ ಕ್ವಾಂಟಿಟಿ ಎಷ್ಟು ಮತ್ತು ಅದರ ಪ್ರೈಸ್ ಎಷ್ಟು ಟೋಟಲ್ ಆಟೋಮೆಟಿಕ್ ಆಗುತ್ತೆ. ಎಕ್ಸಾಂಪಲ್ ಆಗಿ ಬನಾನಾ ಕ್ವಾಂಟಿಟಿ ಹಂಡ್ರೆಡ್ ಇದೆ ಅಂದರೆ ಆ ಪ್ರೈಸ್ ಸಿಕ್ಸ್ ರುಪೀಸ್ ಅಂತ ಎಂಟ್ರಿ ಮಾಡಿದರೆ ಸಿಕ್ಸ್ ಹಂಡ್ರೆಡ್ ಆಟೋಮೆಟಿಕ್ ಕ್ಯಾಲ್ಕುಲೇಷನ್ ಆಗುತ್ತೆ. ಅದೇ ರೀತಿಯಲ್ಲಿ ಎಗ್ ಕ್ವಾಂಟಿಟಿ ಏನಿದೆ ಅದನ್ನು ಎಂಟ್ರಿ ಮಾಡಿ, ಆ ಒಂದು ಎಗ್ ಕ್ವಾಂಟಿಟಿಯನ್ನು ಎಂಟ್ರಿ ಮಾಡಿ ಅದರ ಪ್ರೈಸನ್ನು ನೀವು ಎಂಟ್ರಿ ಮಾಡಿದರೆ ಆಟೋಮೆಟಿಕ್ ಕ್ಯಾಲ್ಕುಲೇಷನ್ಸ್ ಆಗುತ್ತೆ. ಸೊ ಈ ರೀತಿ ನಾವು ಎಸ್ ಎನ್ ಎಫ್ ಪರ್ಚೇಸ್ ಎಂಟ್ರಿಯನ್ನು ನಾವು ಇಲ್ಲಿ ಮಾಡ್ಬೋದು. ಇಷ್ಟು ಮಾಡಿದ ನಂತರ ಸಬ್ಮಿಟ್ ಎಂಬ ಆಪ್ಷನ್ಸನ್ನು ಕೊಡಬೇಕು. ಸೊ ಈ ರೀತಿ ನಮಗೆ ಪರ್ಚೇಸ್ ಆರ್ಡರ್ ಸೇವ್ಡ್ ಸಕ್ಸಸ್ಫುಲಿ ಅಂತ. ಸೊ ಆಮೇಲೆ ಈಗ ನೆಕ್ಸ್ಟ್ ನಮಗೆ ಫ್ರಾಮ್ ಡೇಟ್ ನೆಕ್ಸ್ಟ್ ಡೇಟ್ ಅಂತ ಬರುತ್ತೆ.
ಸೊ ಅಲ್ಲಿ ನಮಗೆ ಲೆವೆನ್ ಇಟ್ಕೊಂಡು ಮತ್ತೆ ನಾವು ಲೆವೆನ್ವರೆಗೆ ಓಕೆ ಮಾಡಿ ಸರ್ಚನ್ನು ಕೊಟ್ಟಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಆತ್ಮೀಯ ಸ್ನೇಹಿತರೆ, ನಾನು ಈಗ ಪರ್ಚೇಸ್ ಎಂಟ್ರಿ ಮಾಡಿದೆ. ಪರ್ಚೇಸ್ ಎಂಟ್ರಿ ಮಾಡಿದ ಮೇಲೆ ನಾವು ಮತ್ತೆ ಎಲ್ಲಿಗೆ ಬರಬೇಕು? S N F purchase entry ಮಾಡಿದಾಗ ಇಲ್ಲಿ from date to to date ಅಂತಿದೆಯಲ್ಲ, ಫ್ರಾಮ್ ಡೇಟ್ ಕ್ಲಿಕ್ ಮಾಡಿ ನಾನು ಡೇಟನ್ನು ಕಲೆಕ್ಟ್ ಮಾಡಿ ಕ್ಲಿಕ್ ಮಾಡಿದ್ದೀನಿ. ಟು ಡೇಟ್ ಅಂದಾಗ ಮತ್ತೆ ಈ ರೀತಿ ಆವಾಗ ಬರುತ್ತೆ banana egg total spent purchase date. ನಮಗೆ ಈ ರೀತಿಯ ಒಂದು ಮಾಹಿತಿ ಬರ್ತದೆ, ಎಷ್ಟು ಪರ್ಚೇಸ್ ಮಾಡಿದ್ವಿ, ಏನೆಲ್ಲ ಅಮೌಂಟ್ ಇದೆಯಾ ಅಂತ. ಸೊ ಇದನ್ನು ನಾವು ಏನು ಮಾಡ್ಬೋದು, ಏನಾದರೂ ತಪ್ಪುಗಳಾಗಿದೆ ಇದನ್ನು ಡಿಲೀಟ್ ಮಾಡಲಿಕ್ಕೆ ಕೂಡ ಅವಕಾಶವನ್ನು ಕಲ್ಪಿಸಿದ್ದಾರೆ. ಇಲ್ಲಿ ರೆಡ್ ಮಾರ್ಕ್ನಲ್ಲಿ ಡಿಲೀಟ್ ಅಂತ ಇದೆ, ನೀವು ಅದು ಡಿಲೀಟ್ ಅಂತ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವೇನು ಮಾಡ್ಬೋದು, ಅದನ್ನು ಡಾಟಾವನ್ನು ಡಿಲೀಟನ್ನು ಮಾಡ್ಬೋದು. ಸರಿ, ಈಗಾಗಲೇ ನಾವು ಎಸ್ ಎನ್ ಎಫ್ ಪರ್ಚೇಸ್ ಮಾಡುವಂತಹ ಒಂದು ಮಾಹಿತಿಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಿದ್ದೀವಿ. ಈಗ ಎಸ್ ಎನ್ ಎಫ್ ಎಂಟ್ರಿಯನ್ನು ಮಾಡಬೇಕು. So N S N F ಎಂಟ್ರಿಗೆ ಮತ್ತೊಂದು ಐಕಾನನ್ನು ಕೊಡಲಾಗಿದೆ. So S N F entry ಅಂತ ನಾವು ಕ್ಲಿಕ್ ಮಾಡಿದಾಗ ಡೇಟ್ ಬರುತ್ತೆ, ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಅಂತ. ನಾವು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಬೇಕು. ಮಾಡಿ ಈಗ ನೋಡಿ ಆ ಶಾಲೆಯಲ್ಲಿರುವಂಥ ಎಲ್ಲ ಸ್ಟ್ಯಾಂಡರ್ಡ್ಗಳು ಇಲ್ಲಿ ಬರ್ತದೆ. ಸೊ ಅದರಲ್ಲಿ ಯಾವ ಸ್ಟ್ಯಾಂಡರ್ಡ್ಗೆ ನೀವು ಈ ಒಂದು ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿದೆ ಆ ಒಂದು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ. ಈ ರೀತಿ ಮಾಡಿದಾಗ please fill attendance first and sync your attendance before making S N F entry ಅಂತ ಇದೆ. ಸೊ ಫಿ ಅಟೆಂಡೆನ್ಸನ್ನು ನಾವು ಇಲ್ಲಿ ಆ ಫಿಲ್ಲನ್ನು ನಾವು ಮಾಡಬೇಕು. ಸೊ ಫಿಲ್ಲನ್ನು ಮಾಡುವಾಗ ನಾವೇನು ಮಾಡಬೇಕು, ಅಟೆಂಡೆನ್ಸನ್ನು ಇಲ್ಲಿ ಹಾಕಬೇಕು. ಮೀಲ್ಸು ಮತ್ತು ಮಿಲ್ಕ್ ಏನಿದೆ ಈ ಮಾಹಿತಿಯನ್ನು ನೀವು ಎಂಟ್ರಿಯನ್ನು ಮಾಡಿ. ಸೊ ಎಂಟ್ರಿ ಮಾಡಿ ಓಕೆ ಅಂತ ನಾವು ಕೊಡಬೇಕು. ಸೊ ಈಗ ಸಿಂಕ್ ಮಾಡಬೇಕು. ಸೊ ಅಟೆಂಡೆನ್ಸನ್ನು ನಾವು ಸಿಂಕ್ ಮಾಡಬೇಕಾಗತ್ತೆ. ಸಿಂಕ್ ಮಾಡಲಿಲ್ಲ ಅಂದರೆ ನಿಮಗೆ ಡಾಟಾ ಅಲ್ಲಿ ಎಂಟ್ರಿ ಮಾಡಲಿಕ್ಕೆ ಸಿಗೋದಿಲ್ಲ. ಸೊ ಇಲ್ಲಿ ನಾನು ಡಾಟಾವನ್ನು ನಾನು ಇಲ್ಲಿ ಸಿಂಕ್ ಮಾಡ್ತಾ ಇದ್ದೀನಿ. ಸಿಂಕ್ ಮಾಡಬೇಕಾದ್ರೆ ಅಪ್ಲೋಡ್ ಮಾಸ್ಟರ್ನಲ್ಲಿರುವಂಥ ಎರಡೂ ಒಂದು ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡಿ ಅಪ್ಲೋಡ್ ಡಾಟಾ ಅಂತ ಕೊಡಬೇಕು. ಅವಾಗ ಓಕೆ ಆಗುತ್ತೆ. ಪಕ್ಕದಲ್ಲಿ ಡೌನ್ಲೋಡ್ ಮಾಸ್ಟರ್ ಅಂತಿದೆ, ಎಲ್ಲ ಬಾಕ್ಸನ್ನು ಚ ಈ ರೀತಿ ರೈಟ್ ಮಾರ್ಕನ್ನು ಹಾಕಿ ಡೌನ್ಲೋಡ್ ಡಾಟಾ ಅಂತ ಕೊಡಬೇಕು. ಅದು ಡೌನ್ಲೋಡ್ ಮತ್ತು ಅಪ್ಲ ಅಪ್ಲೋಡ್ ಮಾಹಿತಿ ಅಪ್ಲೋಡ್ ಆಗುತ್ತೆ. ಸೊ ಆತ್ಮೀಯರೇ, ಈಗ ನಾವು ಎಸ್ ಎನ್ ಎಫ್ ಎಂಟ್ರಿಗೆ ಹೋಗೋಣ. ಎಸ್ ಎನ್ ಎಫ್ ಪರ್ಚೇಸ್ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ನಂತರ ಎಸ್ ಎನ್ ಎಫ್ ಎಂಟ್ರಿಗೆ ಹೋಗಿದ್ವಿ. ಈಗಾಗಲೇ ನಾವು ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ವಿ, ಸ್ಟೂಡೆಂಟ್ ಅಟೆಂಡೆನ್ಸನ್ನು ಹಾಕಿದ್ವಿ, ಸಿಂಕ್ ಮಾಡಿದ್ವಿ. ಅದಾದಮೇಲೆ ಎಸ್ ಎನ್ ಎಫ್ ಎಂಟ್ರಿ ಅಂತ ಕ್ಲಿಕ್ ಮಾಡ್ತೀವಿ. ಸೊ ಈ ರೀತಿ ಕ್ಲಿಕ್ ಮಾಡಿದ್ಮೇಲೆ ಡೇಟ್ ಇದೆ, ಕೆಳಗಡೆ ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಅಂತ ಇದೆ. ನಾನು ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಈಗ ಅಟೆಂಡೆನ್ಸ್ ಎಲ್ಲ ಸಿಂಕ್ ಆಗಿದೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಎಗ್, ಬನಾನಾ ಮತ್ತು ರೆಫ್ಯೂಸ್ಡ್ ಅಂತ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಯಾವ ವಿದ್ಯಾರ್ಥಿಗಳು ಎಗ್ ತಿಂತಾರೆ ಅವ್ರ ಮುಂದೆ ಎಗ್ ಅಂತ ಕೆಲ ಸೆಲೆಕ್ಟ್ ಮಾಡಬೇಕು. ಯಾವ ವಿದ್ಯಾರ್ಥಿಗಳು ಬನಾನಾ ತಿಂತಾರೆ ಬನಾನಾ ಸೆಲೆಕ್ಟ್ ಮಾಡಿ. ಯಾರು ವಿದ್ಯಾರ್ಥಿಗಳು ತಿನ್ನಲಿಕ್ಕೆ ರೆಫ್ಯೂಸ್ ಮಾಡ್ತಾರೆ ರೆಫ್ಯೂಸ್ ಅಂತ ಸೆಲೆಕ್ಟ್ ಮಾಡಿ. ಫೈನಲಿ ನಾವೇನು ಮಾಡಬೇಕು, ಸಬ್ಮಿಟ್ ಅಂತ ಕೊಡಬೇಕು. ಸೊ ಈ ರೀತಿ ಮಾಹಿತಿಯನ್ನು ಈ ಒಂದು ಮೊಬೈಲ್ ಆ್ಯಪ್ ಮುಖಾಂತರ ಸುಲಭವಾಗಿ ನಾವು ಅಪ್ಡೇಟನ್ನು ಮಾಡ್ಬೋದು. ಮತ್ತೊಂದು ಸಲ ರಿಪೀಟ್ ಮಾಡಬೇಕಾದ್ರೆ, ಸೊ ಆತ್ಮೀಯ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನೀವು ಎಸ್ ಎನ್ ಎಫ್ ಪರ್ಚೇಸ್ ಅಂತ ಕ್ಲಿಕ್ ಮಾಡಿ. ಪರ್ಚೇಸ್ನಲ್ಲಿ ನೀವೇನು ಮಾಡಿ ಮಾಹಿತಿಯನ್ನು ಎಂಟ್ರಿ ಮಾಡಿ. ಮಾಹಿತಿ ಎಂಟ್ರಿ ಮಾಡಬೇಕಾದ್ರೆ ಕಾರ್ನರ್ಲಿರುವಂತಹ ಪ್ಲಸ್ ಐಕಾನನ್ನು ನೀವು ಯೂಸ್ ಮಾಡಬೇಕು. ಸೊ ಇದಾದಮೇಲೆ ನೆಕ್ಸ್ಟ್ ನೀವೇನು ಮಾಡಬೇಕು, ಈ ಒಂದು ಪರ್ಚೇಸ್ ಮಾಹಿತಿಯನ್ನು ಎಂಟ್ರಿ ಮಾಡಿದ ನಂತರ ನೀವೇನು ಮಾಡಬೇಕು, ಎಸ್ ಎನ್ ಎಫ್ ಎಂಟ್ರಿಗೆ ಹೋಗಬೇಕು. ಸೊ ಎಂಟ್ರಿಗೆ ಹೋಗಿ ಡೇಟನ್ನು ಮತ್ತು ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಅಂತ ಮಾಡಿ. ಈಗ ಇದಕ್ಕಿಂತ ಮುಂಚೆ ನೀವು ಅಟೆಂಡೆನ್ಸನ್ನು ಹಾಕಿರಬೇಕು, ಹಾಕಿ ಸಿಂಕ್ ಮಾಡಬೇಕು. ಸೊ ಸಿಂಕ್ ಮಾಡದೆ ಮಾಡದೇ ಇದ್ದರೆ ಇಲ್ಲಿ ಸಿಂಕ್ ಮಾಡಲಿಕ್ಕೆ ಅವಕಾಶ ಕೂಡ ಇದೆ. ಆಮೇಲೆ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿದ ನಂತರ ಮಕ್ಕಳ ಪಟ್ಟಿ ಬರ್ತದೆ. ಸೊ ಈ ರೀತಿ ನಾವು ವಿದ್ಯಾರ್ಥಿಗಳ ಮಾಹಿತಿಯನ್ನು ನಾವು ಎಂಟ್ರಿಯನ್ನು ಮಾಡ್ಬೋದು. ಸೊ ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ಖಂಡಿತವಾಗಿಯೂ ಕೂಡ ಈ ಒಂದು ಎಸ್ ಎನ್ ಎಫ್ ಪರ್ಚೇಸು ಮತ್ತು ಎಸ್ ಎನ್ ಎಫ್ ಎಂಟ್ರಿ ಒಂದು ಮಾಡುವ ನಿಟ್ಟಿನಲ್ಲಿ ಉಪಯೋಗವಾಗಿರ್ಬೋದು ಅಂತ ಭಾವಿಸ್ತಾ, ಈ ಒಂದು ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಲಿಂಕನ್ನು ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ Raghavendra khodampur ಅವರ ನಮಸ್ಕಾರವನ್ನು ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.